Welcome to my channel. ನಾವು Kannada ವ್ಯಾಕರಣದ ಮುಂದುವರೆದ ಭಾಗವನ್ನು ನೋಡೋಣ. ಸ್ವರೂಪದ ಹಿನ್ನೆಲೆಯಲ್ಲಿ ನಾಮ ಪ್ರಕೃತಿಗಳನ್ನು ಬೇರೆ ಬೇರೆ ಪ್ರಕಾರಗಳಲ್ಲಿ ವಿಂಗಡಿಸಬಹುದು. ಒಂದು, ವಸ್ತುವಾಚಕ ನಾಮ ಪ್ರಕೃತಿ. ನಾಮ ಪ್ರಕೃತಿ, ಇದಕ್ಕೆ ವಸ್ತುವಾಚಕ ನಾಮ ಪ್ರಕೃತಿಗೆ ನಾಮವಾಚಕ ನಾಮ ಪ್ರಕೃತಿ ಎಂದೂ ಕರೆಯುತ್ತಾರೆ. ಗುಣವಾಚಕ ನಾಮ ಪ್ರಕೃತಿ. ಮೂರು, ಸಂಖ್ಯಾವಾಚಕ ನಾಮ ಪ್ರಕೃತಿ. ನಾಲ್ಕು, ಭಾವನಾಮಗಳು. ಐದು, ದ್ವಿಗಾಚಕ ನಾಮ ಪ್ರಕೃತಿ. ಆರು, ಪರಿಮಾಣವಾಚಕ ನಾಮ ಪ್ರಕೃತಿ. ಏಳು, ಸರ್ವನಾಮ. ಈಗ ವಸ್ತುವಾಚಕ ನಾಮ ಪ್ರಕೃತಿಯ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ವಸ್ತುವಾಚಕ ನಾಮ ಪ್ರಕೃತಿ: ವ್ಯಕ್ತಿ, ವಸ್ತು, ಸ್ಥಳ ಹೆಸರುಗಳನ್ನು ತಿಳಿಸುವಂತಹ ನಾಮ ಪ್ರಕೃತಿಗಳಿಗೆ ವಸ್ತುವಾಚಕ ನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ರಾಮ, ಕೃಷ್ಣ, ಸೀತೆ, ರುಕ್ಮಿಣಿ, ಗಿಡ, ಮರ, ಮನೆ, ಶಾಲೆ, ಹಳ್ಳಿ, ಪಟ್ಟಣ, ಬೆಟ್ಟ, ಗುಡ್ಡ, ಬೆಂಗಳೂರು, ಸಂಡೂರು, ಗೂಡಿಹಾಳ ಇತ್ಯಾದಿ. ನೆಕ್ಸ್ಟ್, ಮತ್ತು ವಸ್ತುವಾಚಕ ನಾಮ ಪ್ರಕೃತಿಯಲ್ಲಿ ಮೂರು ಪ್ರಕಾರಗಳು. ಒಂದು ರೂಢನಾಮ, ಎರಡು ಅಂಕಿತನಾಮ, ಮೂರು ಅನ್ವರ್ಥಕ ನಾಮ. ಒಂದು ರೂಢನಾಮ. ಮೊದಲನೇದಾಗಿ ರೂಢನಾಮ. ರೂಢಿಯಿಂದ ಬಂದ ಹೆಸರುಗಳೆಲ್ಲವೂ ರೂಢನಾಮಗಳು. ಉದಾಹರಣೆ ಮನೆ, ಶಾಲೆ, ಮನುಷ್ಯ, ಪ್ರಾಣಿ, ನಗರ, ನಕ್ಷತ್ರ, ಹಳ್ಳ, ನದಿ, ಹಳ್ಳಿ, ಇವೆಲ್ಲವೂ ರೂಢನಾಮ. ಎರಡನೇದು ಅಂಕಿತನಾಮ. ವ್ಯಕ್ತಿ, ವಸ್ತು, ಸ್ಥಳಗಳನ್ನು ಗುರುತಿಸುವುದಕ್ಕಾಗಿ ಇಟ್ಟ ಹೆಸರುಗಳೇ ಅಂಕಿತನಾಮ. ಉದಾಹರಣೆ ರಾವಣ, ದುರ್ಯೋಧನ, ಶಕುಂತಲೆ, ದುಷ್ಯಂತ, ಕಲ್ಲಯ್ಯ, ಗೂಡಿಹಾಳ, ಬೆಂಗಳೂರು, ಸಂಡೂರು, ಮೌಂಟ್ ಎವರೆಸ್ಟ್, ಮುಳ್ಳಯ್ಯನಗಿರಿ, ಗಂಗಾನದಿ, ಸೂರ್ಯ, ಚಂದ್ರ, ಭೂಮಿ ಇತ್ಯಾದಿ. ಮೂರನೆಯದಾಗಿ ಅನ್ವರ್ಥಕ ನಾಮ. ಅಂಗವೈಕಲ್ಯತೆಯ ಹಿನ್ನೆಲೆ ಇಲ್ಲವೇ ವೃತ್ತಿಯ ಹಿನ್ನೆಲೆಯಲ್ಲಿ ಪಡೆದುಕೊಂಡ ಹೆಸರುಗಳಿಗೆ ಅನ್ವರ್ಥಕ ನಾಮ ಎನ್ನುತ್ತೇವೆ. ಉದಾಹರಣೆಗೆ ಕುರುಡ, ಕುಂಟ, ಮೂಕ, ಹೆಳವ, ವಿದ್ಯಾರ್ಥಿ, ಶಿಕ್ಷಕ, ಪೂಜಾರಿ, ವಕೀಲ, ನ್ಯಾಯಾಧೀಶ, ವೈದ್ಯ, ಕಂಬಾರ, ಕುಂಬಾರ ಇತ್ಯಾದಿ. ಇವೆಲ್ಲವೂ ಅನ್ವರ್ಥಕ ನಾಮ.
ಎರಡನೆಯದಾಗಿ ಗುಣವಾಚಕ ನಾಮ ಪ್ರಕೃತಿ. ವ್ಯಕ್ತಿ, ವಸ್ತು, ಸ್ಥಳಗಳ ಗುಣ ಸ್ವರೂಪಗಳನ್ನು ತಿಳಿಸುವಂತಹ ನಾಮ ಪ್ರಕೃತಿಗಳಿಗೆ ಗುಣವಾಚಕ ನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಜಾಣ ಹುಡುಗ, ಸುಂದರ ಹುಡುಗಿ, ರಮ್ಯ ಸ್ಥಳ, ಇಂಪಾದ ಸ್ವರ, ತಂಪಾದ ಗಾಳಿ, ಕೆಂಪಾದ ಗುಲಾಬಿ, ಹಿರಿದಾದ ವಸ್ತು ಇವೆಲ್ಲವೂ ಗುಣವಾಚಕ ನಾಮಪ್ರಕೃತಿ. ಈ ಗುಣವಾಚಕ ನಾಮಪ್ರಕೃತಿಯನ್ನು ನಾಮವಿಶೇಷಣ ಎಂತಲೂ ಕರೆಯುತ್ತೇವೆ. ಮೂರನೆಯದಾಗಿ ಸಂಖ್ಯಾವಾಚಕ ನಾಮಪ್ರಕೃತಿ. ನಾಮಪ್ರಕೃತಿಗಳು ತಮ್ಮ ಹಿಂದಿರುವ ಭಾವನಾಮವನ್ನು ತಿಳಿಸುವಂತಿದ್ದರೆ ಅವುಗಳಿಗೆ ಭಾವನಾಮಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ 1, 2, 3, 5, 10, 50, 100, 1000, 10,000 ಇತ್ಯಾದಿ. ನಾಲ್ಕನೆಯದಾಗಿ ಭಾವನಾಮಗಳು. ನಮ್ಮ ಪ್ರಕೃತಿಗಳು ತಮ್ಮ ಹಿಂದಿರುವ ಭಾವವನ್ನು ತಿಳಿಸುವಂತಿದ್ದರೆ ಅವುಗಳಿಗೆ ಭಾವನಾಮಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕರಿದರ ಭಾವ ಕಪ್ಪು, ಬಿಳಿದರ ಭಾವ ಬಿಳುಪು, ತಣ್ಣನೆಯ ಭಾವ ತಂಪು, ಇನಿದರ ಭಾವ ಇಂಪು, ನೆನೆಯುವುದರ ಭಾವ ನೆನಪು, ನೋಡುವುದರ ಭಾವ ನೋಟ, ಕಾಡುವುದರ ಭಾವ ಕಾಟ, ಅಂಜುವುದರ ಭಾವ ಅಂಜಿಕೆ. ಇವೆಲ್ಲ ಉದಾಹರಣೆಗಳು ಭಾವನಾಮದ ಉದಾಹರಣೆ. ಐದನೆಯದಾಗಿ ದ್ವಿಗಾಚಕ ನಾಮ ಪ್ರಕೃತಿ. ದಿಕ್ಕುಗಳ ಹೆಸರುಗಳನ್ನು ಸೂಚಿಸುವ ನಾಮ ಪ್ರಕೃತಿಗಳಿಗೆ ದ್ವಿಗಾಚಕ ನಾಮ ಪ್ರಕೃತಿ ಎನ್ನುತ್ತೇವೆ. ಉದಾಹರಣೆಗೆ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ವಾಯುವ್ಯ, ಆಗ್ನೇಯ, ನೈಋತ್ಯ, ಈಶಾನ್ಯ, ಮೂಡಣ, ಪಡುವಣ, ಬಡಗಣ, ತೆಂಕಣ, ಮೇಲೆ, ಕೆಳಗೆ, ಮುಂದೆ, ಹಿಂದೆ, ಎಡಕ್ಕೆ, ಬಲಕ್ಕೆ ಇತ್ಯಾದಿ. ಪರಿಮಾಣವಾಚಕ ನಾಮಪ್ರಕೃತಿ. ವ್ಯಕ್ತಿ, ವಸ್ತು, ಸ್ಥಳಗಳ ಅಳತೆ, ಗಾತ್ರ ಪ್ರಮಾಣವನ್ನು ನಿರ್ದಿಷ್ಟವಲ್ಲದೆ ತಿಳಿಸುವ ನಾಮಪ್ರಕೃತಿಗಳನ್ನು ಪರಿಮಾಣವಾಚಕ ನಾಮಪ್ರಕೃತಿ ಎಂದು ಕರೆಯುತ್ತೇವೆ. ಇವುಗಳಿಗೆ ಉದಾಹರಣೆ ಸ್ವಲ್ಪ, ಬಹಳ, ಹೆಚ್ಚು, ಕಡಿಮೆ, ಅಷ್ಟು, ಇಷ್ಟು, ಸುಮಾರು, ನೂರಾರು, ಸಾವಿರಾರು, ಹಲವಾರು ಇವೆಲ್ಲವೂ ಪರಿಮಾಣವಾಚಕ ನಾಮಪ್ರಕೃತಿ.
ಏಳನೆಯದಾಗಿ ಸರ್ವನಾಮಗಳು. ನಾಮಪದಗಳ ಬದಲಾಗಿ ಬಳಕೆಗೊಂಡು ಅದೇ ಅರ್ಥವನ್ನು ಕೊಡುವ ಇತರ ನಾಮಗಳಿಗೆ ಸರ್ವನಾಮಗಳು ಎಂದು ಕರೆಯುತ್ತೇವೆ. ಉದಾಹರಣೆ, ರಾಮನು ಕಾಡಿಗೆ ಹೋದನು, ಅವನು ಮರಳಿ ಬಂದನು. ಸರ್ವನಾಮಗಳಲ್ಲಿ ನಾಲ್ಕು ಪ್ರಕಾರಗಳಿವೆ. ಒಂದು ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶನಾತ್ಮಕ ಸರ್ವನಾಮ ಅಥವಾ ದರ್ಶಕ ಸರ್ವನಾಮ. ಇವು ನಾಲ್ಕು ಸರ್ವನಾಮದ ಪ್ರಕಾರಗಳು. ಈಗ ಪುರುಷಾರ್ಥಕ ಸರ್ವನಾಮ. ಪುರುಷಗಳ ಹಿನ್ನೆಲೆಯಲ್ಲಿ ವರ್ಗೀಕರಣಗೊಂಡ ಸರ್ವನಾಮಗಳಿಗೆ ಪುರುಷಾರ್ಥಕ ಸರ್ವನಾಮಗಳು ಎಂದು ಕರೆಯುತ್ತೇವೆ. ಉದಾಹರಣೆ, ಪುರುಷ ಏಕವಚನ ಬಹುವಚನ, ಉತ್ತಮ ನಾನು ನಾವು, ಮಾಧ್ಯಮ ನೀನು ನೀವು, ಪ್ರಥಮ ಪುಲ್ಲಿಂಗ ಅವನು ಅವರು, ಸ್ತ್ರೀಲಿಂಗ ಅವಳು ಅವರು, ನಪುಂಸಕಲಿಂಗ ಅದು ಅವು. ಇದು ಉದಾಹರಣೆ ಪುರುಷಾರ್ಥಕ ಸರ್ವನಾಮಕ್ಕೆ. ನೆಕ್ಸ್ಟ್, ಉತ್ತಮ ಪುರುಷ ಮತ್ತು ಮಧ್ಯಮ ಪುರುಷ ಸರ್ವನಾಮಗಳಲ್ಲಿ ಲಿಂಗ ಭೇದವಿಲ್ಲ. ಆದರೂ ಪ್ರಥಮ ಪುರುಷದ ಸರ್ವನಾಮದಲ್ಲಿ ಲಿಂಗಭೇದವಿದೆ. ಈಗ ಪ್ರಶ್ನಾರ್ಥಕ ಸರ್ವನಾಮವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.